ನಮಸ್ಕಾರ, Cartoon Story in Kannada YouTube ಚಾನೆಲ್ಗೆ ಸ್ವಾಗತ.
ಒಂದು ಹಳ್ಳಿಯಲ್ಲಿ ಶಿವು ಎಂಬ ಹುಡುಗನಿದ್ದನು. ಆತ ಬಡತನ ಕುಟುಂಬದಲ್ಲಿ ಬೆಳೆದರೂ ಶಿಕ್ಷಣದಲ್ಲಿ ಅತೀ ಬುದ್ಧಿವಂತನಾಗಿದ್ದ. ಪದವಿ ಶಿಕ್ಷಣ ಮುಗಿಸಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಧ್ಯಯನ ಮಾಡತೊಡಗಿದ. ಅದೇ ಸಮಯಕ್ಕೆ ಭಾರತೀಯ ರೈಲ್ವೆಯಲ್ಲಿ ಕಾಲ್ ಮಾಡಲಾಯಿತು. ಅದಕ್ಕೆ ಅಪ್ಲೈ ಮಾಡಿದ. ನಂತರ ಬಂದ ಎಕ್ಸಾಮ್ನಲ್ಲಿ ಉತ್ತೀರ್ಣರಾಗಿ ರೈಲ್ವೆಯ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ಟ್ರಾಕ್ಮೆಂಟೈನರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ. ನಂತರ ಬಡ್ತಿ ಹೊಂದಿ ಕೀಮ್ಯಾನ್ ಆಗಿ ಕಾರ್ಯನಿರ್ವಹಿಸತೊಡಗಿದ. ಆದ್ರೆ ಜನರ ಕಣ್ಣಲ್ಲಿ ಅದೊಂದು ಹುದ್ದೆ ಕೀಳಾಗಿ ಕಾಣುತ್ತಾರೆ. ಆದ್ರೆ ಅವನ ಕೆಲಸ ಅತ್ಯಂತ ಜವಾಬ್ದಾರಿಯುತ ಮತ್ತು ಮಹತ್ವಪೂರ್ಣವಾದುದು ಆಗಿದೆ. ಮನುಷ್ಯನಿಗೆ ಬೆನ್ನು ಮೂಳೆ ಎಷ್ಟು ಮುಖ್ಯವೋ ಹಾಗೆ ರೈಲ್ವೆ ಇಲಾಖೆಗೆ ಟ್ರಾಕ್ಮೆಂಟೈನರ್ ಅಷ್ಟೇ ಮುಖ್ಯವಾಗಿದ್ದಾರೆ ಮತ್ತು ಜವಾಬ್ದಾರಿಯುತ ಕಾರ್ಯವಾಗಿದೆ. ರೈಲುಗಾಡಿ ಮತ್ತು ಯಾತ್ರಾರ್ಥಿಗಳು ಸುರಕ್ಷಿತರಾಗಿರಲು ಇವರ ಕಾರ್ಯ ಪ್ರಮುಖವಾಗಿದೆ. ಟ್ರ್ಯಾಕ್ ಮೆಂಟೈನರ್ ಆಗಿರುವ ಶಿವು ತನ್ನ ಕೆಲಸ ಪ್ರಾರಂಭಿಸುವುದೇ ಮುಂಜಾನೆ 7 ಗಂಟೆಗೆ. ತನಗೆ ವಹಿಸಿದ ನಿರ್ದಿಷ್ಟ ಪಥದ ನಿರ್ವಹಣೆಯನ್ನು ಪ್ರತಿದಿನ ಮಾಡಬೇಕಿತ್ತು. ಅವನು ತೀವ್ರವಾದ ಬೇಸಿಗೆ, ಮಳೆ ಅಥವಾ ಚಳಿಯಲ್ಲಿಯೂ ಸಹ ಅವನು ದಿನವೂ ರೈಲು ಹಾದಿಯನ್ನು ಪರಿಶೀಲಿಸುತ್ತಿದ್ದ. ಅವನು ಪ್ರತಿದಿನ ನಡಿಗೆಯಲ್ಲಿ ಹೋಗಿ ಹಳಿ ಬಿದ್ದು ಹೋಗಿದೆಯೇ, ಬೋಲ್ಟ್ಗಳು ಸಡಿಲವಾಗಿದೆಯೇ ಎಂದು ತಪಾಸಣೆ ಮಾಡುತ್ತಿದ್ದ. ಒಂದು ದಿನ ಶಿವು ತೀವ್ರ ಗಮನದಿಂದ ಕೆಲಸ ಮಾಡುತ್ತಿದ್ದಾಗ ರೈಲು ಹಳಿಯ ಒಂದು ಸಣ್ಣ ಬಿರುಕು ಕಂಡುಬಂತು. ಅದೆಷ್ಟೋ ಜನ ಪ್ರಯಾಣಿಸುತ್ತಿದ್ದ ರೈಲು ಬರುವ ಸಮಯವಾಗಿತ್ತು. ಶಿವು ತಕ್ಷಣ ರೈಲ್ವೆಯನ್ನು ನಿಲ್ಲಿಸಲು ತನ್ನಲ್ಲಿದ್ದ ಕೆಂಪು ಬಾವುಟ ಹಿಡಿದು ರೈಲಿನತ್ತ ಓಡತೊಡಗಿದ. ಇವನನ್ನು ನೋಡಿದ ಲೋಕೋ ಪೈಲಟ್ ರೈಲು ನಿಲ್ಲಿಸಲು ಪ್ರಯತ್ನಿಸಿದ. ನಂತರ ರೈಲು ನಿಲ್ಲಲ್ಪಟ್ಟಿತು. ಶಿವು ನಂತರ ತನ್ನ ಮೇಲಧಿಕಾರಿಗೆ ಹಾಗೂ ಸ್ಟೇಷನ್ ಮಾಸ್ಟರ್ಗೆ ಮಾಹಿತಿ ನೀಡಿದ. ನಂತರದಲ್ಲಿ ತಾಂತ್ರಿಕ ಸಿಬ್ಬಂದಿ ಬಂದು ತಕ್ಷಣ ಹಳಿ ಸರಿಪಡಿಸಿದರು. ನಂತರದಲ್ಲಿ ರೈಲು ನಿಧಾನವಾಗಿ ಸುರಕ್ಷಿತವಾಗಿ ಚಲಿಸಲ್ಪಟ್ಟಿತು. ಶಿವನ ಈ ಚಾಕಚಕ್ಯದಿಂದ ಅನೇಕ ಜೀವಗಳು ಉಳಿದವು. ಮೇಲಧಿಕಾರಿಗಳು ಅವನ ಕೆಲಸವನ್ನು ಮೆಚ್ಚಿ ಪ್ರಶಂಸಿಸಿದರು. ಹಳ್ಳಿ ಜನರು ಕೂಡ ಶಿವನನ್ನು ಅಭಿನಂದಿಸಿದರು. ಇದನ್ನು ನೋಡಿದ ಮಕ್ಕಳಿಗೆ ಟ್ರಾಕ್ಮನ್ಗಳ ಬಗ್ಗೆ ಗೌರವ ಹುಟ್ಟಿತು. ರೈಲು ಹೀಗೆ ಸುರಕ್ಷಿತವಾಗಿ ಓಡಲು ನೂರಾರು ಶಿವುಗಳ ಶ್ರಮದ ಫಲವಾಗಿದೆ. ಈ ಕಥೆಯ ಸಂದೇಶ: ಯಾರಿಗೂ ಕಾಣಿಸದ ಹೀರೋ ಟ್ರ್ಯಾಕ್ ಮೆಂಟೈನರ್ಗಳು. ಅವರು ನಮ್ಮ ಸುರಕ್ಷಿತ ಪ್ರಯಾಣದ ನಿಜವಾದ ರಕ್ಷಕರು. ಟ್ರಾಕ್ ಮೇಂಟೈನರ್ಗಳಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.